ನೆಕ್ಕುಂದಿಪೇಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಅಬ್ಬರ ಪ್ರಚಾರ. ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡಿ ಗೆಲ್ಲಿಸಿ: ಶೇಖ್ ಸಾದಿಕ್. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಪರ ವಾರ್ಡ್ ನಂಬರ್ 29ರ ನೆಕ್ಕುಂದಿಪೇಟೆಯ ಕಾಂಗ್ರೆಸ್ ಮುಖಂಡ ಶೇಖ್ ಸಾದಿಕ್ ಸಮ್ಮುಖದಲ್ಲಿ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಮತಯಾಚಿಸಿದರು. ಈ ವೇಳೆ ಮಾತನಾಡಿದ ಶೇಖ್ ಸಾದಿಕ್, ಯಾವತ್ತೂ ಕೊಟ್ಟ ಮಾತಿನಂತೆ ನಡೆದುಕೊಂಡಿರುವ ಪಕ್ಷ ಕಾಂಗ್ರೆಸ್. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಯುವ ನ್ಯಾಯ, ನಾರಿ ನ್ಯಾಯ, ರೈತ ನ್ಯಾಯ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಈ ಎಲ್ಲ ಆಶ್ವಾಸನೆಗಳು ಈಡೇರಿಸುವುದು ಗ್ಯಾರಂಟಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪರ್ವೀಸ್, ಸುಹೇಲ್, ಮುಕ್ತಿಯಾರ್, ಹಬೀಬ್, ಶಬ್ಬೀರ್, ಶಾನೂರ್, ಇದಾಯತ್, ಸುಫಿ, ಸಲೀಂ, ತನ್ವೀರ್, ಅರ್ಫಾತ್, ಪ್ಯಾರು, ಸುನ್ನು, ಫೋಟೋ ಶಬ್ಬೀರ್ ಸೇರಿದಂತೆ ಮತ್ತಿತರರು ಇದ್ದರು.
नहीं, वो विषय मिल लिया।
ವಿಡಿಯೋ ಅಂದಲ್ಲ, ಫೋಟೋ ಅಂದಲ್ಲ.